ಈಗ ಸಂತೋಷ್ ಲಾಡ್ ಅವರು ಆರೋಪ ಮಾಡ್ತಾರೆ ಸರ್ ಕೇಂದ್ರ ಸರ್ಕಾರದ ಮೇಲೆ, ಜಿ ಎಸ್ ಟಿ ಹಣದ ಬಗ್ಗೆ ಇರ್ಬೋದು, ಆಮೇಲೆ ತೆರಿಗೆ ಹಣ ಬಾಕಿ ಬರುವಂಥ ವಿಷಯದೊಳಗೆ ಚಕಾರ ಎತ್ತಲ್ಲ ಕೇಂದ್ರ ಸರ್ಕಾರದ ಅಂತ.
ಮೊನ್ನೆ ಸಂತೋಷ್ ಲಾಡ್ ಬಹುಶಃ ಇಲ್ಲೇ ಕಲಘಟಗಿ ಅದಾರ ಅವರು, ಧಾರವಾಡದಾಗ ಇರ್ತಾರೆ. ಆ ಜಗತ್ತಿನಿಂದ ಹೊರಗೆ ಬರಲಿ ಅವರು. ಮೊನ್ನೆ ಮುಖ್ಯಮಂತ್ರಿಗಳು ಎಲ್ಲ ನಮ್ಮ ಲೋಕಸಭಾ ಸದಸ್ಯರು ಸಭೆ ಕರೆದಿದ್ದರು. ನಿರ್ಮಲಾ ಸೀತಾರಾಮನ್ ಕೇಂದ್ರದ ಫೈನಾನ್ಸ್ ಮಿನಿಸ್ಟರ್ ಅವರು ಸಹಿತ ಆ ಸಭೆಗೆ ಬಂದಿದ್ದರು. ಅವರೇನು ಹಿಂದೆ ಸಿದ್ದರಾಮಯ್ಯನವರು ಏನೋ ಹಲವಾರು ಕ್ವಾರಿಗಳನ್ನು ಎತ್ತಿದ್ರು, ಜಿ ಎಸ್ ಟಿ ಕಡಿಮೆ ಆಗಿದೆ, ಮತ್ತು ಯಾವುದೋ ಯೋಜನೆಗೆ ಹಣ ಕೊಟ್ಟಿಲ್ಲ, ಮತ್ತೊಂದು ಎಲ್ಲದಕ್ಕೂ ಬಿಡಿ ಬಿಡಿಯಾಗಿ ಉತ್ತರ ಕೊಟ್ಟರು. ಹೀಗಾಗಿ ಮತ್ತು ಅಲ್ಲಿ ಕೃಷ್ಣ ಬೈರೇಗೌಡರು ಜಿ ಎಸ್ ಟಿ ಕಮಿಟಿಯವ್ರು ಮೆಂಬರ್ ಅದಾರ ಅವರು. ಅವ್ರೇನಾದ್ರು ರೇಜ್ ಮಾಡ್ಬೇಕಾಯ್ತಲ್ಲ ಇವತ್ತು ಆ ಮೀಟಿಂಗ್ದಲ್ಲಿ. ಯಾರು ನಿರ್ಮಲಾ ಸೀತಾರಾಮನ್ ಬಂದು ಕುಂತಂಥ ಮೀಟಿಂಗ್ದಲ್ಲಿ ಇವೆಲ್ಲ ರೇಸ್ ಮಾಡಬೇಕಲ್ಲ, ಅಲ್ಲಿ ರೇಜ್ ಮಾಡೋದಿಲ್ಲ. ಅಲ್ಲಿ ಉತ್ತರ ಕೊಟ್ಟ ಮೇಲೆ ಸುಮ್ಮನಾಗ್ತಾರೆ, ಮತ್ತು ಇಲ್ಲಿ ಹೊರಗಡೆ ಬಂದು ಒಂದು ಅಪಪ್ರಚಾರ ಮಾಡುವಂಥದ್ದು ನಡೀತಾ ಇದೆ. ಅದಕ್ಕಾಗಿ ಸಂತೋಷ್ ಲಾಡ್ ಆ ಪಾತ್ರವನ್ನು ಮಾಡ್ತಾಯಿದ್ದಾರೆ. ಅವರು ಬಹುಶಃ ಕೃಷ್ಣ ಬೈರೇಗೌಡರ ಕಡೆಯಿಂದ ಅವರು ಮಾರ್ಗದರ್ಶನ ತೊಗೊಳ್ಳಿ, ಮುಖ್ಯಮಂತ್ರಿಗಳ ಮಾರ್ಗದರ್ಶನ ತೊಗೊಳ್ಳಿ, ಅಥವಾ ನಿರ್ಮಲಾ ಸೀತಾರಾಮನ್ ಅವ್ರ ಕಡೆ ನೇರವಾಗಿ ಭೇಟಿಯಾಗಿ ಅವ್ರ ಮಾರ್ಗದರ್ಶನ ತೊಗೊಂಡ್ರೆ ಬಹುಶಃ ಸಂತೋಷ್ ಲಾಡ್ ಅವ್ರಿಗೆ ಎಲ್ಲವೂ ಸ್ಪಷ್ಟೀಕರಣ ಆಗ್ಬೋದು. ಸುಮ್ಮನೆ ಈ ರೀತಿ ಅಪಪ್ರಚಾರ ಮಾಡುವಂಥದ್ದು ನಿಲ್ಲಿಸ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಅಂದ್ರೆ ಕೇಂದ್ರ ಸರ್ಕಾರ ಬೈಯೋದೇ ಇವ್ರ ಕೆಲಸ ಅಂತೀರಾ ಸರ್?
ಡೆಫಿನೆಟ್ಲಿ ಕೇಂದ್ರ ಸರ್ಕಾರ ಬೇದ್ರೆ ಏನೋ ಆಗ್ತದೆ ಅಂತ ತಿಳ್ಕೊಂಡ್ರೆ ಏನೂ ಆಗೋದಿಲ್ಲ. ಮೊನ್ನೆ ಇಲೆಕ್ಷನ್ದಾಗ ಏನಾಯ್ತು ಅವ್ರದ್ದು ಹಣೆ ಹಣೆ ಬರ ಎಲ್ಲ ಬೆಳಗಿನ ಸಾಯಂಕಾಲ ಮೋದಿಯವರು ಬೇದ್ ಬೇದರು ಏನಾಯಿತು? ಏನೂ ಆಗಲಿಲ್ಲ. ಅಷ್ಟೇ ಅವರು ಬೇಯ್ಕೊಂತಿರೋದು, ಅಪಪ್ರಚಾರ ಮಾಡೋದು, ಜನರಲ್ಲಿ ಕನ್ಫ್ಯೂಷನ್ ಮಾಡೋದು ಅಷ್ಟೇ ಬಿಟ್ಟರೆ ಮತ್ತೇನಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.